ಸೂಫಿ ಸಂತರ ಸಮಾವೇಶದಲ್ಲಿ ಹಿಂದೂ ಧರ್ಮ ಅದು ಧರ್ಮವೇ ಅಲ್ಲ ಅಂತ ಹೇಳಿಕೆ ನೀಡಿದ ಬಿ.ಜಿ. ಕೋಲ್ಸೆ ಪಾಟೀಲ್ ವಿರುದ್ಧ ಬಜರಂಗ್ ದಳದ ತಾಲೂಕು ಸಂಯೋಜಕ Ravi Navadgekar ಕಿಡಿಕಾರಿದ್ದಾರೆ. ಹಿಂದೂ ಧರ್ಮ ಧರ್ಮವೇ ಅಲ್ಲ ಅಂತ ಮೇಲೆ ನೀವು ಯಾರಿಗೆ ಹುಟ್ಟಿದಿರಿ, ನಿಮ್ಮ ತಂದೆ ಹೆಸರೇನು, ನಿಮ್ಮ ಹೆಸರಿನಲ್ಲಿ ಪಾಟೀಲ್ ಅಂತ ಏಕಿದೆ ಅಂತ ಬಜರಂಗ್ ದಳದ ತಾಲೂಕು ಸಂಯೋಜಕರು ಪ್ರಶ್ನಿಸಿದರು. ನಿಮ್ಮ ವಂಶಸ್ಥರಿಗೂ ಹಾಗೂ ಮೊಘಲರಿಗಿರುವ ಸಂಬಂಧವೇನು ಅಂತ ಆಕ್ರೋಶ ವ್ಯಕ್ತಪಡಿಸಿದರು. RSS ಬಗ್ಗೆ ಮಾತನಾಡುವ ಯೋಗ್ಯತೆ ನಿಮಗಿಲ್ಲ, ನೀವು ಬಂದಿರೋದು ಸೂಫಿ ಸಂತರ ಕಾರ್ಯಕ್ರಮಕ್ಕೆ, ಆ ಕಾರ್ಯಕ್ರಮದಲ್ಲಿ ಧರ್ಮಗಳ ಮಧ್ಯೆ ವಿಷಬೀಜ ಬಿತ್ತುವ ಕಾರ್ಯಕ್ರಮ ಮಾಡಬಾರ್ದು, ನಿಮ್ಮ ರಾಜಕೀಯ ವೇಳೆ ಬಯಸಿಕೊಳ್ಳಲು ಇಂತಹ ವೇದಿಕೆಯನ್ನು ಕೊಡುತ್ತಿದ್ದೀರಿ ಎಂದು ಬಜರಂಗ್ ದಳದ ತಾಲೂಕು ಸಂಯೋಜಕ Ravi Navadgekar ನಿವೃತ್ತ ನ್ಯಾಯಮೂರ್ತಿ ವಿರುದ್ಧ ಕಿಡಿಕಾರಿದ್ದಾರೆ.
ಜೈ ಶ್ರೀರಾಮ್. ಸ್ವಾಮಿ ಬಿ.ಜಿ. ಪಾಟೀಲ್ ರವರೇ, ಹಿಂದೂ ಧರ್ಮ ಧರ್ಮವೇ ಅಲ್ಲ ಅಂದರೆ ನಿಮ್ಮ ಹುಟ್ಟು ಅವಮಾನಕಾರಣವಾಗಿದೆ. ನೀವು ಯಾರಿಗೆ ಹುಟ್ಟಿದ್ದೀರಿ? ನಿಮ್ಮ ತಂದೆ ಹೆಸರೇನು? ನಿಮ್ಮ ಹೆಸರಲ್ಲಿ ಪಾಟೀಲ್ ಇದೆ, ಪಾಟೀಲೋ ಪಟೇಲೋ ಅನ್ನುವ ಸಂಶಯ ಬರ್ತಾ ಇದೆ. ಮತ್ತು ಮೊಘಲರ ಜೊತೆ ನಿಮ್ಮ ವಂಶಸ್ಥರ ಸಂಬಂಧ ಏನಾದರೂ ಇದೆಯಾ? ಹಾಗೆ RSSನ ಬಗ್ಗೆ ಮಾತನಾಡುವ ಯೋಗ್ಯತೆ ನಿಮಗಿಲ್ಲ. ಜೊತೆಗೆ ಉಂಡು ಮನೆಗೆ ದ್ರೋಹ ಬಗೆಯುವ.